ಫಲಾನುಭವಿಗಳಿಗೆ ಸವಲತ್ತು ವಿತರಣಾ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ. ಈ ನಾಡಿನ ದೊರೆ, ಅನೇಕ ಭಾಗ್ಯಗಳ ದಾತರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರ ಆಗಮನ. ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸೋಣ ಚಿಕ್ಕಬಳ್ಳಾಪುರ. ಇದೀಗ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾಡಗೀತೆಯ ಪ್ರಸ್ತುತಿ ಹಾಗೂ ರೈತ ಗೀತೆಯ ಪ್ರಸ್ತುತಿ. ಎಲ್ಲ ರೈತರಿಗೆ ನಮಿಸುತ್ತಾ.
ಘೋಷ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಪೊನ್ನ ಪಂಪಲ ಗುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ನಜೀರ್ ಅಹಮದ್ ಸಾಹೇಬ್ರೆ, ಮತ್ತೊಬ್ಬರು ಮಾನ್ಯ ಮುಖ್ಯಮಂತ್ರಿಗಳ ವಿಶ್ವವಿದ್ಯಾಲಯದ ನೂತನ ಕಟ್ಟಡದ ಕಾಮಗಾರಿಯ ಒಂದು ಕೆಲಸವನ್ನ ನಾವಿವತ್ತು ಅದಕ್ಕೆ ಶಿಲಾನ್ಯಾಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ಮಾಹಿತಿಯನ್ನು ನಾವು ಬಿಡುಗಡೆ ಮಾಡ್ತೇವೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾನ್ಯ ಮಾಧವಪ್ಪ ಸಾಹೇಬರು ಸುಮಾರು 100 ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ಮಾನ್ಯ ಡಿ.ಕೆ. ರಾಮಸಮುದ್ರ ಕೆರೆಯಿಂದ ಇವತ್ತು ಶಿಡ್ಲಘಟ್ಟ ನಗರ ಮತ್ತು 13 ಕೆರೆ 13 ಹಳ್ಳಿಗಳಿಗೆ ನೀರು ಕೊಡುವಂಥದ್ದಕ್ಕೆ ಇವತ್ತು ಸುಮಾರು 88 ಕೋಟಿಗಳನ್ನು ಇದೇ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಜನ ಶುದ್ಧ ಕುಡಿಯ ನೀರು ಕುಡಿಬೇಕು ಅಂತ ಹೇಳಿ ಮತ್ತಿನ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಶ್ರೀ ML Anil Kumar ಅವರೇ, ನಮ್ಮ ಗೌರವ ಮಾಜಿ ಸಚಿವರು ಆತ್ಮೀಯರು HN ಸಚಿವರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ನಮ್ಮ ಜಿಲ್ಲೆಯ ಹಿರಿಯ ಶಾಸಕರು ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ SN Subbareddy ಅವರೇ ಮತ್ತು ಇದೇ ಕೋಲಾರ ಲೋಕಸಭಾ ಕ್ಷೇತ್ರದ ನಮ್ಮೆಲ್ಲರ ಆತ್ಮೀಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅಂತ ಭರವಸೆಯನ್ನ ನನಗೂ ಮತ್ತು ಪಶುಸಂಗೋಪನೆ ರೇಷ್ಮೆ ಸಚಿವರಿಗೆ ಭರವಸೆಯನ್ನ ಕೊಟ್ಟಿರ್ತಕ್ಕಂಥ ಈ ವಿಧಾನ ಸಚಿವರಾಗಿರ್ತಕ್ಕಂಥ ಮಾನ್ಯ KH Muniyappa ಸಾಹೇಬ್ರೆ, ಈ ಕಾರ್ಯಕ್ರಮದ ಯಶಸ್ಸಿಗೆ ಈ ಸ್ಥಳ ಹೈಟೆಕ್ ಮಾರ್ಕೆಟ್ ಅಧ್ಯಕ್ಷರಾಗಿರ್ತಕ್ಕಂಥ ನಂದಿ ಆಂಜನಪ್ಪನವರೇ, ನಮ್ಮ ಆತ್ಮೀಯ ಗೆಳೆಯ ಜನಪದ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಗೊಲ್ಲಳ್ಳಿ ಶಿವಪ್ರಸಾದ್ ಅವರೇ, ಗೌತಮ್ ಅವರೇ, ಪಲ್ಲವಿ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲರಿಗೂ ನಮಸ್ಕಾರ.
ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀಯುತ
ಕ್ಷೇತ್ರದ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಅಸಂಖ್ಯಾತ ಈ ಒಂದು ಜಿಲ್ಲೆಯ ನಾಗರಿಕ ಬಂಧುಗಳಿಗೆ ನಾನು ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನನ್ನ ರಾಜ್ಯದಲ್ಲೇ, ಬಹುಶಃ ಇಡೀ ದೇಶದಲ್ಲೇ ಈ ರೀತಿ ಒಂದು ವೈವಿಧ್ಯತೆ, ಈ ರೀತಿಯಾದಂಥ ರೈತರು, ಪ್ರಗತಿಪರ ರೈತರು ಇವತ್ತು ನೀವಿಂಥ ಬೆಳೆ ತೋರಿಸಿ ಬಹಳಷ್ಟು ಜನ ಇವತ್ತು ನಿರುದ್ಯೋಗಿ ಯುವಕರಿದ್ದಾರೆ, ಬಹಳಷ್ಟು ಜನ ಯುವಕರಿಗೆ ಉದ್ಯೋಗ ಕೊಡುವಂಥದ್ದು ಬೇಕು. ಆದ್ರಿಂದ ನಾವು ಈ ಒಂದು ಮಹತ್ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ಬಂಧುಗಳೇ, ಈ ರೀತಿ ಹಲವಾರು ಇವತ್ತು ನಮ್ಮ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಕಾರ್ಯಕ್ರಮ ಏನು ಮಾನ್ಯ ಬೋಸರಾಜ್ ಸಾಹೇಬ್ರ ಬಗ್ಗೆ ಹೇಳಿದೆ.
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಚಿಕ್ಕಬಳ್ಳಾಪುರ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ HN ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಮತ್ತು ವಿವಿಧ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಹಾಗೂ ವಿವಿಧ ಫಲಾನುಭವಿಗಳಿಗೆ ಸವಲತ್ತುಗಳ ವಿತರಣೆ ಕಾರ್ಯಕ್ರಮ ತೋಟಗಾರಿಕೆ ಇಲಾಖೆಗಳಿದು ಸಿದ್ಧಪಡಿಸಿರುವಂತಹ ಕಲಾ ಗೋಡೆಗಳ ಆರ್ಟ್ ವಾಲ್ ಅನಾವರಣ ಹಾಗೂ ವಿವಿಧ ಇಲಾಖೆಯ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಮೊದಲಿಗೆ ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ಸಿದ್ಧಗೊಂಡ ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಯ ಆರ್ಟ್ ವಾಲ್.
ಹಾಗೂ ವಿವಿಧ ಇಲಾಖೆಗಳ ಕಾಮಗಾರಿಗಳ ಶಂಕುಸ್ಥಾಪನೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಉದ್ಯಮ ವಿಷಯಗಳ ಕುರಿತು ಕಿರು ಹೊತ್ತಿಗೆಯನ್ನ ಬಿಡುಗಡೆಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಜಿಲ್ಲೆಯ ವಿವಿಧ ಕಾಮಗಾರಿಗಳು ಹಾಗೂ ಕೃಷಿ, ತೋಟಗಾರಿಕೆ, ಪ್ರವಾಸೋದ್ಯಮ. ಇದೀಗ ಸನ್ಮಾನ್ಯ
ಮತ್ತು ನಮ್ಮ ಜಿಲ್ಲೆ, ಆ ನಮ್ಮ ಜಿಲ್ಲೆಯ ಜನರ ಬದುಕಿನಲ್ಲಿ ಬದಲಾವಣೆ ತರಬೇಕು. ರೇಷ್ಮೆ ಬೆಳೆ ಮಾಡತಕ್ಕಂಥವರು ರೇಷ್ಮೆ ಅನ್ನೋ ಒಂದು ಮೂವತ್ತು ಬಹಳಷ್ಟು ಜನ ಇದು ಸಾಧ್ಯ ಇಲ್ಲ, ಇದು ಜಾರಿಗೆ ತರಲಿಕ್ಕೆ ಆಗೋದಿಲ್ಲ, ಹಣಕಾಸಿನ ಸಂಪನ್ಮೂಲ ಕ್ರೋಢೀಕರಣ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಬಹಳಷ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮೂಲೆ ಮೂಲೆಗಳಿಂದ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಮತ್ತು ಮಾಡಿಕೊಡ್ತೇನೆ, ನಿಮ್ಮ ಭಾಗದ ಸಮಸ್ಯೆ ನನಗೆ ಗೊತ್ತಿದೆ ಅಂತ ಹೇಳಿದ್ರು. ಇವತ್ತು ಅವರ ಒಂದು ಕಾರಣದಿಂದ ಇವತ್ತು ನಾವು ಇಲ್ಲಿ ನಮ್ಮ ಕೆರೆಗಳು ಎಲ್ಲ ನೀರು ತುಂಬಿಸುವಂತ ಕೆಲಸ ಇವತ್ತು ಒಮ್ಮೆಲೆ ಒಂದೇ ಬಾರಿಗೆ 200 ಕೋಟಿಗಳ ಒಂದು ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು.
ಕಿರುಚಿತ್ರ ಬಿಡುಗಡೆ. ದಯಮಾಡಿ ತಾವೆಲ್ಲರೂ LED screen ಮೂಲಕ ವೀಕ್ಷಿಸಬೇಕು.
ತಾಲೂಕುಗಳು 8, ಅಭಿವೃದ್ಧಿಗಳು 108. ಸರ್ಕಾರ ಪೂರೈಸಿದೆ ಯಶಸ್ವಿ 2.5 ವರ್ಷ. ಜಿಲ್ಲೆಯ ಜನತೆಯಲ್ಲಿ ತುಂಬಿದೆ ಹರ್ಷ. ಬದಲಾವಣೆಯತ್ತ ಶಾಲಾ ಕಾಲೇಜು, ಆಸ್ಪತ್ರೆ, ಹೆದ್ದಾರಿ, ಇಡೀ ರಾಜ್ಯಕ್ಕೆ ಜಿಲ್ಲೆಯಾಗಿದೆ ಮಾದರಿ. ಇದು ವಿಶ್ವಾಸದ ಕಾರ್ಯಗಳಿಂದ ಕಟ್ಟಿದ ಬಲಿಷ್ಠ ಗೋಪುರ. ಅದುವೇ ನಮ್ಮ ಹೆಮ್ಮೆಯ ಜಿಲ್ಲೆ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ದರ್ಜೆ ಕಾಲೇಜುಗಳಲ್ಲಿ ಸುಸಜ್ಜಿತ ಕೊಠಡಿಗಳ ನಿರ್ಮಾಣ, ಹೈಟೆಕ್ ಪ್ರಯೋಗಾಲಯಗಳು, ಶೌಚಾಲಯಗಳು ಸೇರಿದಂತೆ ಹಲವಾರು ಮೂಲ ಸೌಕರ್ಯಗಳನ್ನು ಪೂರ್ಣಗೊಳಿಸಲಾಗಿದ್ದು, ಉದ್ಘಾಟನೆಗೆ ನಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಅಭಿಲೇಖಾಲಯ, ಶಿಡ್ಲಘಟ್ಟ ತಾಲೂಕು ಬೋದಗೂರು ಗ್ರಾಮದ ಮಾದರಿ ಅಂಗನವಾಡಿ ಕೇಂದ್ರ
ಮಾಡ್ತಾ ಇದೆ ಅಂತ ತೋರಿಸ್ತಕ್ಕಂಥದ್ದಕ್ಕೆ ಇದೇ ಒಂದು ಕಾರ್ಯಕ್ರಮ ಒಂದು ಸರ್ಟಿಫಿಕೇಟ್ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಆದ್ರಿಂದ ನಿಮ್ಗೆಲ್ಲರೂ ಕೂಡ ನನ್ನ ಪರವಾಗಿ ಕೂಡ ಧನ್ಯವಾದ ಅರ್ಪಿಸಿ ಮುಂದಿನ ದಿವಸ.
ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ MC Sudhakar ಅವರೇ, ಭೂತರಾದಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮಂತ್ರಿಗಳಾದಂಥ ಬೋಸರಾಜ್ ಅವರೇ, ರಹೀಂ ಖಾನ್ರವರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಸುರೇಶ್ ಅವರೇ,
ನಮ್ಮ
ಫಲಾನುಭವಿಗಳಿಗೆ ಸಿದ್ದರಾಮಯ್ಯ ಸರ್ ಅವರು ಹಾಗೂ ನಮ್ಮ DCM sir ಅವರು ಫಲಾನುಭವಿಗಳಿಗೆ ಈಗ ಮೊದಲಿಗೆ ಕೃಷಿ ಇಲಾಖೆಯಿಂದ ಟ್ರ್ಯಾಕ್ಟರ್ ಅನ್ನು ವಿತರಿಸ್ತಾ ಇದ್ದಾರೆ ಫಲಾನುಭವಿಗಳಿಗೆ AC Shivanna ಅವರು. ಹಾಗೆ ಶಿಡ್ಲಘಟ್ಟದಿಂದ ನಾರಾಯಣ ಸ್ವಾಮಿ ಅವರಿಗೆ ಟ್ರ್ಯಾಕ್ಟರ್ ಅನ್ನು ವಿತರಿಸ್ತಾ ಇದ್ದಾರೆ. ಈಗ ತೋಟಗಾರಿಕೆ ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದಲೂ ಕೂಡ ಇವತ್ತು ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಹಾಗೂ DCM sir ಅವರ ಅಮೃತ ಹಸ್ತದಿಂದ ಸವಲತ್ತುಗಳನ್ನು ವಿತರಿಸ್ತಾ ಇದ್ದೇವೆ. ತೋಟಗಾರಿಕೆ ಇಲಾಖೆಯಿಂದ ಟ್ರ್ಯಾಕ್ಟರ್ ವಿತರಣೆ ಶ್ರೀ ಮುನಿ ನಾರಾಯಣಪ್ಪ ಅವರಿಗೆ ಹಾಗೂ ಶ್ರೀ ಮುನಿಕೃಷ್ಣಪ್ಪ ಅವರಿಗೆ. ಮೀನುಗಾರಿಕೆ ಇಲಾಖೆಯಿಂದ ಮತ್ಸ್ಯಾಶ್ರಯ ಶ್ರೀಮತಿ ಹೇಮಾವತಿ ಅವರಿಗೆ ಹಾಗೂ ಶ್ರೀ ಎಚ್ ನಾರಾಯಣಸ್ವಾಮಿ. ಹಲ್ಲು ಕತ್ತರಿಸುವ ಯಂತ್ರ ರತ್ನಮ್ಮ ಅವರಿಗೆ ಹಾಗೂ ಶ್ರೀ ಮುನಿರಾಜು ಅವರಿಗೆ. ಅಂದರೆ ಸಾಂಕೇತಿಕವಾಗಿ ಒಂದಿಬ್ಬರಿಗೆ ವೇದಿಕೆ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಇತರ ಗಣ್ಯರು ಸಾಂಕೇತಿಕವಾಗಿ ಸವಲತ್ತುಗಳನ್ನು ವಿತರಿಸ್ತಾ ಇದ್ದಾರೆ. ಅದಾದ ನಂತರದಲ್ಲಿ ನಮ್ಮೆಲ್ಲರಿಗೂ ಕೌಶಲ್ಯ ಅಭಿವೃದ್ಧಿ ಇಲಾಖೆ ವತಿಯಿಂದ ಹೊಲಿಗೆ ಯಂತ್ರವನ್ನು ವಿತರಿಸ್ತಾ ಇದ್ದಾರೆ ಸಾಂಕೇತಿಕವಾಗಿ ಗಾಯತ್ರಿ ಅವರಿಗೆ ಹಾಗೂ ಕೀರ್ತಿ ಅವರಿಗೆ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಮನೆ ಹಕ್ಕುಪತ್ರವನ್ನು ವಿತರಿಸ್ತಾ ಇದ್ದಾರೆ ನಾಗಮ್ಮ ಅವರಿಗೆ, ಸಲ್ಲಮ್ಮ ಅವರಿಗೆ, ನಾಗಿನ ಅವರಿಗೆ, ಜಮೀನಾ ತಾಜ್ ಅವರಿಗೆ. ಅನೇಕ ಭಾಗ್ಯಗಳನ್ನ ನೀಡಿರುವಂತಹ ಭಾಗ್ಯಗಳ ದಾತರು ನಮ್ಮ ಗ್ಯಾರಂಟಿ.
ಸರ್ಕಾರ ಇವತ್ತು ಸಾಕಷ್ಟು ಸೌಲಭ್ಯಗಳನ್ನ, ಸೌಕರ್ಯಗಳನ್ನ, ಸಾಕಷ್ಟು ಕಾಮಗಾರಿ ಹಾಗೂ ಸಾಕಷ್ಟು ಕೆಲಸಗಳನ್ನ ನಮಗೋಸ್ಕರ, ನಮ್ಮ ಜಿಲ್ಲೆಗೋಸ್ಕರ ಒದಗಿಸಿದ್ದಾರೆ. ಈಗ ಜಿಲ್ಲಾ ಪಂಚಾಯಿತಿ ಚಿಕ್ಕಬಳ್ಳಾಪುರ ಇವರ ವತಿಯಿಂದ 32 ಜನರಿಗೆ ಅನುಕಂಪ ಆಧಾರಿತ ಮೇಲೆ ನೇಮಕಾತಿಯ ಆದೇಶ. ಸಾಂಕೇತಿಕವಾಗಿ ಒಂದು ಇಬ್ಬರನ್ನ ವೇದಿಕೆಗೆ ಕರೀತಾ ಇದ್ದೀವಿ. ಚಿಂತಾಮಣಿಯಿಂದ ಲೋಕೇಶ್ ಅವರು, ಚೇಳೂರಿನಿಂದ ನರೇಶ್ ಅವರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಕುರುಬರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ನಾಗರಾಜ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಸಹಕಾರ ಸಂಘಗಳ ಮೂಲಕ ಡೀಲರುಗಳಿಗೆ ಕಚ್ಚಾ ರೇಷ್ಮೆ ಒತ್ತೆ ಸಾಲ ಸೌಲಭ್ಯ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.